ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ಬಂದಿದೆ. ಆ ಒಂದು ವ್ಯಕ್ತಿ ಜಾತಕ ವಿಮರ್ಶೆ ಮಾಡಬೇಕು ಅಂತ ತಿಳಿಸಿ ನನಗೆ ಡೇಟ್ ಆಫ್ ಬರ್ತ್ ಎಲ್ಲ ಕೊಟ್ಟಿದ್ದರು. ಹಾಗಾಗಿ ಆ ವ್ಯಕ್ತಿ ಜಾತಕ ವಿಮರ್ಶೆ ಮಾಡೋಕ್ಕೆ ತೊಗೊಂಬಂದಿದ್ದೀನಿ. ಕೆಲವೊಂದಷ್ಟು ವಿಶೇಷವಾದ ಯೋಗವಿದೆ, ಕೆಲವೊಂದಷ್ಟು ದೋಷಗಳಿದೆ, ತಿಳಿಸ್ಕೊಡ್ತೀನಿ. ನೋಡಿ, ಈ ಜಾತಕದಲ್ಲಿ ಶುಕ್ರ ಗ್ರಹ ವರ್ಗೋತ್ತಮ ಆಗಿದೆ. ಜಾತಕದಲ್ಲಿ ನೋಡಿ, ಶುಕ್ರ ವೃಷಭ ರಾಶಿಯಲ್ಲಿ 9ನೇ ಮನೆ ಭಾಗ್ಯಸ್ಥಾನದಲ್ಲಿದ್ದಾನೆ. ನಂತರ ಅಂಶಕುಂಡಲಿಯೂ ಸಹ ಶುಕ್ರ ವೃಷಭ ರಾಶಿಯಲ್ಲಿದ್ದಾನೆ. ಸೊ ಶುಕ್ರ ಗ್ರಹ ವರ್ಗೋತ್ತಮ ಆಗಿದೆ. ಹಾಗಾಗಿ ಶುಕ್ರನ ಒಂದು ಉತ್ತಮವಾದಂಥ ಫಲಗಳನ್ನ ಇವರು ಜಾತಕದ ವ್ಯಕ್ತಿ ಅನುಭವಿಸೋಕ್ಕೆ ಖಂಡಿತ ಯೋಗ ಇದೆ. ನೋಡಿ, ಜಾತಕದ ವಿಚಾರಕ್ಕೆ ಬರೋದಾದರೆ ಈ ನಕ್ಷತ್ರ, ಈ ಒಂದು ಜಾತಕದ ವ್ಯಕ್ತಿಯ ನಕ್ಷತ್ರ ಬಂದು ಉತ್ತರಾಷಾಢ ನಕ್ಷತ್ರ 4ನೇ ಪಾದ ಬರುತ್ತೆ, ಮಕರ ರಾಶಿ ಬರುತ್ತೆ. ಉತ್ತರಾಷಾಢ ನಕ್ಷತ್ರ 4ನೇ ಪಾದ ಮಕರ ರಾಶಿ ಬರುತ್ತೆ. ಲಗ್ನ ಬಂದು ಕನ್ಯಾ ಲಗ್ನ. ಈ ಕನ್ಯಾ ಲಗ್ನಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಬುಧ, ಕನ್ಯಾ ಲಗ್ನಾಧಿಪತಿ ಬುಧ 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ ಅಂತ ಏನಂತೀವಿ, ಈ ಜಾಗದಲ್ಲಿ ಬುಧ ಇದ್ದಾನೆ. ಅದೇ ಮತ್ತೆ ಇಲ್ಲಿ 10ನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಬುಧ, ಇಲ್ಲಿ ಲಗ್ನಕ್ಕೂ ಮತ್ತೆ 10ನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಬುಧ 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಭಾಗ್ಯಸ್ಥಾನಾಧಿಪತಿ ಶುಕ್ರನ ಜೊತೆನೇ ಇದ್ದಾನೆ. ಸೊ ಶುಕ್ರ ಬುಧ ಒಂದೇ ಮನೆಯಲ್ಲಿ 9ನೇ ಮನೆಯಲ್ಲಿ ಇರೋದ್ರಿಂದ ಅದು ಏನಾಗ್ತದೆ, ಖಂಡಿತವಾಗ್ಲೂ ಲಕ್ಷ್ಮೀನಾರಾಯಣ ಯೋಗ ಉಂಟಾಗ್ತದೆ. ಹಂಗಾಗಿ ಉನ್ನತ ಮಟ್ಟದಂಥ ಒಂದು ಜೀವನದಲ್ಲಿ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಜೀವನದಲ್ಲಿ ಯಶಸ್ಸು, ಕೀರ್ತಿ, ಧನ ಸಂಪಾದನೆ, ಅದೃಷ್ಟ ಎಲ್ಲ ಖಂಡಿತ ಬಂದೇ ಬರುತ್ತೆ. ಮತ್ತು 9ನೇ ಮನೆ ಅಧಿಪತಿ 9ರಲ್ಲಿ ಇದ್ಕೊಂಡು ವರ್ಗೋತ್ತಮ ಆಗಿರೋದ್ರಿಂದ, ಅಂಶಕುಂಡಲಿ ಶುಕ್ರ ಅಲ್ಲೇ ಇರೋದ್ರಿಂದ ಪಿತ್ರಾರ್ಜಿತ ಆಸ್ತಿ, ಆ ಭೂಮಿ ಯೋಗ, ಸ್ವಂತ ಮನೆ ಯೋಗ ಎಲ್ಲ ಖಂಡಿತವಾಗ್ಲೂ ಭಗವಂತ ಕೊಟ್ಟೇ ಕೊಡ್ತಾನೆ. ಯಾಕೆಂದರೆ ಶುಕ್ರ 9ನೇ ಮನೆ ಅಧಿಪತಿ 9ರಲ್ಲಿ ಇರೋದು, ತನ್ನ ಸ್ವಂತ ಮನೇಲಿರೋದು ಅತ್ಯಂತ ಶ್ರೇಷ್ಠವಾದ ಯೋಗ ಕೊಡ್ತಾನೆ. ಕೆಲವೊಂದಷ್ಟು ದೋಷಗಳು ಇದೆ, ಕುಜ, ಶನಿ, ರಾಹು ಒಂದು ಕೆಲವೊಂದಷ್ಟು ದೋಷಗಳಿದೆ, ಅದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಮತ್ತು ಇಲ್ಲಿ 4ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಗುರು ಮತ್ತು 7ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಎರಡು ಮನೆ ಕೇಂದ್ರ ಸ್ಥಾನಗಳಿಗೆ, 4 ಕೇಂದ್ರ ಸ್ಥಾನ, 7 ಕೇಂದ್ರ ಸ್ಥಾನ, ಈ ಎರಡು ಮನೆಗಳಿಗೂ ಅಧಿಪತಿ ಆಗಿರ್ತಕ್ಕಂಥ ಗುರು, ಕೇಂದ್ರ ಸ್ಥಾನ ಅಧಿಪತಿ ಆಗಿರ್ತಕ್ಕಂಥ ಗುರು ಆತಲ್ಲಿ ಮತ್ತೆ ಕೇಂದ್ರ ಸ್ಥಾನದಲ್ಲೇ ಬಂದಿದ್ದಾನೆ. ಗುರುಗೆ ಇಲ್ಲಿ ಕೇಂದ್ರ ಸ್ಥಾನ ಅಧಿಪತಿ ದೋಷ ಬಂತು. ಹಾಗಾಗಿ ಗುರು ಹತ್ತಲ್ಲಿರೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಆಗಾಗ ಒತ್ತಡ, ಟೆನ್ಷನ್ನು, ಕೆಲಸದಲ್ಲಿ ಒಂದಷ್ಟು ಆಗಾಗ ಹಿಂಸೆಗಳಾಗ್ತದೆ. ಮತ್ತು ಆ ನಿಧಾನಕ್ಕೆ ಅದು ಅಭಿವೃದ್ಧಿನೂ ಆಗ್ತದೆ. ಗುರು ಹತ್ತನೇ ಮನೇಲಿರೋದ್ರಿಂದ ಸ್ವಲ್ಪ ಅಭಿವೃದ್ಧಿ, ಯಶಸ್ಸು ಕೊಟ್ಟೇ ಕೊಡ್ತಾನೆ. ಆದರೆ ಕೇಂದ್ರ ಸ್ಥಾನಾಧಿಪತಿ ದೋಷ ಇದೆ. 7, 4 ಮತ್ತು 7ನೇಗೆ ಅಧಿಪತಿ ಆಗಿರೋದ್ರಿಂದ ಗುರುವಿಗೆ, ಶುಭ ಗ್ರಹಗಳಿಗೆ ಕೇಂದ್ರಾಧಿಪತ್ಯ ದೋಷ ಬಂದೇ ಬರುತ್ತೆ. ಶುಕ್ರ ಮತ್ತು ಗುರುವಿಗೆ ಎಸ್ಪೆಷಲಿ ಬರುತ್ತೆ. ಹಂಗಾಗಿ ಗುರು ಇರೋದ್ರಿಂದ ಇಲ್ಲಿ 10ನೇ ಮನೆಯಲ್ಲಿ ಒಂದಷ್ಟು ಉತ್ತಮ ಫಲಗಳು ಇರೋದ್ರ ಜೊತೆಗೆ ಇವರು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಒತ್ತಡ, ಪ್ರೆಷರು, ಖಂಡಿತವಾಗ್ಲೂ ಇವರಿಗೆ ಸ್ವಲ್ಪ ಹಿಂಸೆ ಇರುತ್ತೆ. ನಂತರ ಅದು ಯಾಕೆಂದರೆ 10ನೇ ಮನೆ ಅಧಿಪತಿ 9ಕ್ಕೆ ಶುಕ್ರ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ನಿಧಾನಕ್ಕೆ ಅಭಿವೃದ್ಧಿ ಆಗುತ್ತೆ. ಸ್ವಂತ ಬಿಸ್ನೆಸ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ಧನಾರ್ಜನೆ ಮಾಡೋದಕ್ಕೆ ಖಂಡಿತ ರಾಜಯೋಗ ಉಂಟಾಗ್ತದೆ. ಮತ್ತೆ 12ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ರವಿ ಅಷ್ಟಮಕ್ಕೆ ಬಂದಿರೋದು, ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಕುಜ 9ಕ್ಕೆ ಬಂದಿರೋದು. ರವಿ ಬಂದು ಪಿತೃಕಾರಕ ಗ್ರಹ, ಪಿತೃಸ್ಥಾನಾಧಿಪತಿ ಮನೆಯಲ್ಲಿ ಅಷ್ಟಮಾಧಿಪತಿ ಕುಜ ಇರೋದು, ಮತ್ತು ಶನಿ 6ನೇ ಮನೆ 5ನೇ ಮನೆ ಅಧಿಪತಿ ಶನಿ ಇರೋದು, ರಾಹುನು ಅಲ್ಲೇ ಇರೋದ್ರಿಂದ ಇವ್ರಿಗೇನಾಗಿದೆ, ಕುಜ ಮತ್ತು ರಾಹು 9ನೇ ಮನೆಯಲ್ಲೇ ಇರೋದ್ರಿಂದ ಆ ತಂದೆಗೆ ಇಲ್ಲಿ ವಿಶೇಷವಾಗಿ ತಂದೆಗೆ ಆರೋಗ್ಯದಲ್ಲಿ ಸಣ್ಣಪುಟ್ಟ ಏರುಪೇರಾಗ್ತದೆ. ಶುಕ್ರ ಇದ್ಕೊಂಡು ಭಾಗ್ಯಸ್ಥಾನದಲ್ಲಿ ಶುಕ್ರ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಸ್ವಲ್ಪ ಅದು ಏನಾಗ್ತದೆ, ಸ್ವಲ್ಪ ಪ್ರಭಾವನ ದೋಷನ ಕಡಿಮೆ ಮಾಡೋಕ್ಕೆ ಅನುಕೂಲ ಆಗ್ತದೆ. ಆದರೂ ಸಹ ಕುಜ ಶನಿ ರಾಹು ಮೂರು ಗ್ರಹಗಳ ಸ್ವಲ್ಪ ಪ್ರಭಾವ ಜಾಸ್ತಿ ಇರೋದ್ರಿಂದ ಮತ್ತು ಇಲ್ಲಿ 12ನೇ ಮನೆಯ ಪಿತೃಕಾರಕ ರವಿ ಅಷ್ಟಮಕ್ಕೆ ಹೋಗ್ಬಿಟ್ಟಿರೋದ್ರಿಂದ ಖಂಡಿತವಾಗ್ಲೂ ಏನಾಗ್ತದೆ, ಸ್ವಲ್ಪ ತಂದೆಗೆ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಸ್ವಲ್ಪ ಸಿಸರಿನ್ ಆಗ್ತಕ್ಕಂಥದ್ದು, ಸರ್ಜರಿ ಆಗ್ತಕ್ಕಂಥದ್ದು, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗ್ತಕ್ಕಂಥ ಅನಾರೋಗ್ಯ ಸಮಸ್ಯೆ ಕಾಡಿಸ್ತಕ್ಕಂಥ ಯೋಗ ಇರುತ್ತೆ. ಹಾಗಾಗಿ ತಂದೆ ವಿಚಾರದಲ್ಲಿ, ತಂದೆ ಆರೋಗ್ಯದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ ಇವರು. ನಂತರ ರವಿ 8ಕ್ಕೆ ಬಂದು 12ನೇ ಮನೆ ಅಧಿಪತಿ 8ಕ್ಕೆ ಬಂದಿರೋದ್ರಿಂದ, ಆ ಅಷ್ಟಮಾಧಿಪತಿ ಜೊತೆ ಲಗ್ನಾಧಿಪತಿ ಇರೋದ್ರಿಂದ, ಮತ್ತೆ ಜೊತೆಯಲ್ಲೇ ಶನಿ ಇರೋದ್ರಿಂದ, ರಾಹುನು ಇರೋದ್ರಿಂದ ಸರ್ಪದೋಷನೂ ಸ್ವಲ್ಪ ಉಂಟಾಗ್ತದೆ. ಹಂಗಾಗಿ ಸರ್ಪಶಾಂತಿ ಅಥವಾ ಆಶ್ಲೇಷ ಬಲಿ ಮಾಡ್ಕೋಬೇಕಾಗ್ತದೆ. ಕುಜ ರಾಹು ಒಂದೇ ಮನೇಲಿ ಇರೋದ್ರಿಂದ 9ರಲ್ಲಿ ಜೊತೆಲೇ ಶನಿ ಇರೋದ್ರಿಂದ ಸರ್ಪಕ್ಕೆ ಸಂಬಂಧಪಟ್ಟಿದ್ದ ಒಂದು ಆಶ್ಲೇಷ ಬಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಆ ಒಂದು ಕುಜನ ಒಂದು ರಾಹುವಿನ ಶಾಂತಿ ಮಾಡ್ಕೋಬೋದು. ನಂತರ ಇಲ್ಲಿ 4ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಗುರು 10ಕ್ಕೆ ಬಂದಿರೋದು, ಭೂಮಿಕಾರಕ ಗ್ರಹ ಆಗಿರ್ತಕ್ಕಂಥ ಕುಜ ಶನಿ ಜೊತೆ ಇರೋದು, ರಾಹು ಜೊತೆ ಇರೋದ್ರಿಂದ ಭೂಮಿ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ ಲಿಟಿಗೇಷನ್ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರ ಜೊತೆ ಜಗಳ ಆಗ್ತಕ್ಕಂಥದ್ದು, ದಾಯಾದಿಗಳ ಕಲಹ ಆಗ್ತಕ್ಕಂಥದ್ದು, ತಮ್ಮನ ಜೊತೆನೋ ಅಣ್ಣನ ಜೊತೆನೋ ಜಗಳ ಆಗ್ತಕ್ಕಂಥದ್ದು, ಭೂಮಿ ಅವರ ಮನೆ ಆಸ್ತಿ ವಾಸ್ತಿ ಭಾಗಗಳ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಭೂಮಿ ವಿಚಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಆಗ್ತಕ್ಕಂಥದ್ದು, ಕೇಸ್ ಆಗ್ತಕ್ಕಂಥ ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದ್ರ ಬಗ್ಗೆನೂ ಸಹ ತುಂಬ ಎಚ್ಚರಿಕೆಯಿಂದ ಇವರು ಜೀವನದಲ್ಲಿ ಮುಂದೆ ಹೆಜ್ಜೆ ಇಡಬೇಕಾಗ್ತದೆ. ತಂದೆ ವಿಚಾರದಲ್ಲಿ, ತಂದೆ ಆರೋಗ್ಯದ ವಿಚಾರದಲ್ಲಿ, ಭೂಮಿ ಭಾಗಗಳ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಕೆಲಸ ಆಗಾಗ ಸ್ವಲ್ಪ ಒತ್ತಡ ಕೊಡುತ್ತೆ. ಕೆಲಸದಲ್ಲಿ ಒತ್ತಡ ಇದ್ರೂ ಕೆಲಸ ಚೇಂಜ್ ಮಾಡೋದನ್ನು, ಸ್ವಂತ ಬಿಸ್ನೆಸ್ ಮಾಡೋದನ್ನು ರಾಜಯೋಗ ಐತೆ, ಧನಪ್ರಾಪ್ತಿ ಆಗೇ ಆಗುತ್ತೆ. ಯಾಕೆಂದರೆ 10ನೇ ಮನೆ ಅಧಿಪತಿ ಶುಕ್ರನ ಜೊತೆ 9ರಲ್ಲಿರೋದು ರಾಜಯೋಗ ಕೊಟ್ಟೇ ಕೊಡ್ತಾನೆ. ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಯಾಕಂದರೆ ಕುಜ ಶನಿ, ಬುಧನಿಗೆ ಕುಜ ಶತ್ರು ಆಗ್ತಾನೆ. ಹಂಗಾಗಿ ಇಲ್ಲಿ ಶನಿ 6ನೇ ಮನೆ ಅಧಿಪತಿ ಆಗಿರೋದ್ರಿಂದ, ಕುಜ ಅಷ್ಟಮಾಧಿಪತಿ ಆಗಿರೋದ್ರಿಂದ, ರಾಹು ಜೊತೆ ಇರೋದ್ರಿಂದ ಸ್ವಲ್ಪ ಒತ್ತಡ, ಪ್ರೆಷರು, ಜೀವನದಲ್ಲಿ ಜಗಳಗಳು, ಮನಸ್ತಾಪಗಳು, ಆ ಒಂದು ಏರುಪೇರು, ಏಳು ಬೀಳುಗಳ ಮಧ್ಯೆ ಜೀವನದಲ್ಲಿ ಶ್ರಮಪಟ್ಟು, ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬರಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಉಂಟಾಗ್ತದೆ. ಹಂಗಾಗಿ ಜಾತಕದಲ್ಲಿ ಇವರಿಗೆ ಗುರು 10ನೇ ಮನೆಯಲ್ಲಿದ್ದಾನೆ, ಒಳ್ಳೆಯದೇ ಮಾಡ್ತಾನೆ. ಆದರೆ ಕೇಂದ್ರಾಧಿಪತ್ಯ ದೋಷ ಇರೋದ್ರಿಂದ ಸ್ವಲ್ಪ ಬರಬೇಕಾಗಿರ್ತಕ್ಕಂಥ ಪ್ರಭಾವ ತುಂಬ ಶ್ರಮಪಟ್ಟು ಆ ಒಂದು ಒತ್ತಡ ಆಗಿ ತುಂಬ ಪ್ರೆಷರಿಂದ ಉಂಟಾಗ್ತಕ್ಕಂಥ ಒಂದು ಲಾಭ ಆಗ್ತದೆ ಇದು. ಹಂಗಾಗಿ ಮತ್ತೆ ಇಲ್ಲಿ ಲಾಭಸ್ಥಾನಾಧಿಪತಿ ಚಂದ್ರ, 11ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ ಪಂಚಮದಲ್ಲಿ ಬಂದಿರೋದು, ಮತ್ತೆ ಪಂಚಮಾಧಿಪತಿ 9ಕ್ಕೆ ಹೋಗಿರೋದು ಸಹ ರಾಜಯೋಗ ಉಂಟಾಗ್ತದೆ ಖಂಡಿತ. ಆಮೇಲೆ ಇವರಿಗೆ ನೋಡಿ, ಲಗ್ನಕ್ಕೆ 7ನೇ ಮನೆ ಅಧಿಪತಿ ಗುರು ಕೇಂದ್ರಾಧಿಪತಿ ದೋಷದಲ್ಲೇ ಮದುವೆ ಡಿಲೇ ಆಗ್ಬೋದು. ಒಂದ್ ವೇಳೆ ಮದುವೆ ಆದರೂ ಹೆಂಡತಿ ಜೊತೆ ಸಣ್ಣ ಪುಟ್ಟ ಮನಸ್ತಾಪಗಳು, ಸ್ವಲ್ಪ ಈಗೋ ಅಂತೀವಲ್ಲ, ಈಗೋ ಅಂದರೆ ಅಹಂಕಾರ ಅನ್ನೋದು, ಒಬ್ರಿಗೊಬ್ರು ಸ್ವಲ್ಪ ಮನಸ್ತಾಪಗಳು ಮಾಡ್ಕೊಳ್ಳೋದು, ನಾವು ಹಿಂಗೆ ಇರಬೇಕು, ತಮ್ಮ ಮೂಗಿನ ನರಕ್ಕೆ ನಡಿಬೇಕು ಅನ್ನೋ ಒಂದು ನಿರ್ಧಾರಗಳು ತಗೊಳ್ತಕ್ಕಂಥದ್ದು, ಆ ವಿಚಾರದಲ್ಲೂ ಸ್ವಲ್ಪ ಸಮಸ್ಯೆ ಆಗ್ತದೆ. ಮತ್ತು ಇಲ್ಲಿ ಕುಜ ಬಂದು ಕೇತುನ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಮೂರನೇ ಕೇತುನ ಅಷ್ಟಮ ದೃಷ್ಟಿಯಿಂದ ನೋಡೋದ್ರಿಂದ ಸಹ ಕೆಲವೊಂದು ಟೈಮಲ್ಲಿ ಇನ್ನೇನು ಕೈಗೆ ಬರೋದು ಬಾಯಿಗೆ ಬರೋಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಕೆಲವೊಂದು ಧನ ಸಂಪಾದನೆಯಲ್ಲಿ ಇರ್ಬೋದು, ಯಾವುದಾದ್ರೂ ಒಂದು ಕೆಲಸ ಕೈ ಹಾಕ್ತೀರ ಅದು ಸ್ಲೋ ಆಗ್ಬಿಡ್ತಕ್ಕಂಥ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇವರು ದಯವಿಟ್ಟು ಸರ್ಪಶಾಂತಿ ಆಶ್ಲೇಷ ಬಲಿ ಪೂಜೆ ಮಾಡ್ಕೋಬೇಕು. ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ವಿಶೇಷವಾದ ಪೂಜೆಗಳು, ಆ ತೊಗರಿ ಬೇಳೆ ಬೆಲ್ಲ ಎಲ್ಲ ದಾನ ಕೊಡೋದ್ರಿಂದ, ಬ್ರಾಹ್ಮಣರಿಗೆ ದಾನ ಕೊಟ್ಟು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಈ ಕುಜನ ಅಷ್ಟಮ ದೋಷದ ಪರಿಹಾರನ ಮಾಡ್ಕೋಬೋದು. ಮತ್ತು ರವಿ 12ನೇ ಮನೆ ಅಧಿಪತಿ 8ಕ್ಕೆ ಹೋಗಿರೋದ್ರಿಂದ ತಂದೆಗೆ ಆಗತಕ್ಕಂಥ ಅನಾರೋಗ್ಯ ಸಮಸ್ಯೆನ ಇವರು ನೀಗಿಸ್ಕೋಬೇಕು. ತಂದೆಗೆ ಶುಗರ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಏನೇ ಸಮಸ್ಯೆ ಬರೋದ್ರಿಂದನೂ ರವಿ ಆರಾಧನೆ ಮಾಡೋದ್ರಿಂದ, ಸೂರ್ಯ ನಮಸ್ಕಾರ ಮಾಡೋದ್ರಿಂದ, ರವಿಯ ಮಂತ್ರಗಳು ಜಪ ಮಾಡೋದ್ರಿಂದ, ಗೋಧಿ ಬೆಳೆ ಅದಕ್ಕೆ ಗೋಧಿ ಕೆಂಪು ವಸ್ತ್ರ ದಾನ ಕೊಡೋದ್ರಿಂದನೂ ಸಹ ಆ ಒಂದು ದೋಷಗಳನ್ನ ನಿವಾರಣೆ ಮಾಡ್ಕೋಬೋದು. ಹಂಗಾಗಿ ಜಾತಕದ ರವಿ ಅಷ್ಟಮದಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಉಚ್ಚ ಸ್ಥಾನದಲ್ಲಿ ಉಚ್ಚನಾಗಿದ್ರೂ ಸಹ ಆ ಅಷ್ಟಮ ಭಾವ ದೋಷ ಇರುತ್ತೆ. ಉಚ್ಚ ಇರೋ ಫಲ ಶುಭ ಫಲಗಳು ಕೊಟ್ಟೆ ಕೊಡ್ತಾನೆ, ಆದರೆ ಅಷ್ಟಮ ಭಾವದ ಒಂದು ಕೆಟ್ಟ ಫಲನ ಸಹ ಅನುಭವಿಸ್ಬೇಕಾಗತಕ್ಕಂಥ ಪರಿಸ್ಥಿತಿ ಬರ್ತದೆ. ನಂತರ ಇಲ್ಲಿ ಏನಾಗಿದೆ ಅಂದರೆ, ಧನಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶುಕ್ರ 9ರಲ್ಲಿ ಸ್ವಂತ ಮನೆಯಲ್ಲಿರೋದ್ರಿಂದ ದುಡ್ಡು ಕಾಸಿಗೆಲ್ಲ ಭಗವಂತ ಅನುಕೂಲ ಮಾಡ್ಕೊಡ್ತಾನೆ, ಏನು ತೊಂದರೆ ಇರೋದಿಲ್ಲ. 4ನೇ ಮನೆ ಅಧಿಪತಿ ಚೆನ್ನಾಗಿದ್ದಾನೆ. ಸ್ವಂತ ಮನೆ, ಭೂಮಿ ಯೋಗ, ತಾಯಿ ಕಡೆಯಿಂದ, ತಂದೆ ತಾಯಿ ಕಡೆಯಿಂದ ಸಹಾಯ, ಆ ಒಂದು ಪ್ರೀತಿ ವಿಶ್ವಾಸ, ಆಸ್ತಿ ಪಾಸ್ತಿ ಎಲ್ಲ ಖಂಡಿತವಾಗ್ಲೂ ಇದೆ, ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಒಳ್ಳೇದಾಗ್ತದೆ. ಮದುವೆನೂ ಆಗ್ತದೆ, ಉತ್ತಮವಾದಂಥ ಒಳ್ಳೆ ಒಂದು ಗುಣ ಇರತಕ್ಕಂಥ ಹೆಂಡತಿ ಸಿಗ್ತಾಳೆ. ಮತ್ತು ಪಂಚಮಾಧಿಪತಿ ಇಲ್ಲಿ ಕುಜನ ಜೊತೆ ಇರೋದ್ರಿಂದ, ಪಂಚಮದಲ್ಲಿ 11ನೇ ಮನೆ ಚಂದ್ರ ಇರೋದ್ರಿಂದ ಹೆಣ್ಣು ಸಂತಾನ ಜಾಸ್ತಿ ಆಗ್ತದೆ, ಹೆಣ್ಣು ಸಂತಾನ ಬರ್ತದೆ. ಮತ್ತೆ ಕುಜ ಶನಿ ರಾಹು ಜೊತೆಲೆ ಪಂಚಮಾಧಿಪತಿ ಜೊತೆ ಇರೋದ್ರಿಂದ ಡಿಲೇ ಆಗ್ತದೆ, ಮಕ್ಕಳಾಗೋದು ಸ್ವಲ್ಪ ಡಿಲೇ ಆಗ್ತದೆ, ಒಂದೆರಡು ಅಬಾರ್ಷನ್ ಆಗತಕ್ಕಂಥ ಚಾನ್ಸಸ್ಸು ಬರುತ್ತೆ. ಖಂಡಿತವಾಗ್ಲೂ ಪಂಚಮಾಧಿಪತಿ ಜೊತೆ ರಾಹು ಕುಜ, ಪಂಚಮಾಧಿಪತಿ ಜೊತೆ ರಾಹು ಇರೋದು, ಕುಜ ಇರೋದು ಮಕ್ಕಳ ಒಂದು ಫಲ ಕೊಡೋದಕ್ಕೆ ಸ್ವಲ್ಪ ಡಿಲೇ ಮಾಡ್ತಾರೆ, ಅಬಾರ್ಷನ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ಆದರೆ 11ನೇ ಮನೆ ಅಧಿಪತಿ ಇಲ್ಲಿ 5ಕ್ಕೆ ಬಂದರು, ಬಾಧಕ ಸ್ಥಾನಾಧಿಪತಿಯಾಗಿ 5ಕ್ಕೆ ಬಂದಿರೋ ಸಹ ಒಂದು ಸಂತಾನಕ್ಕೆ ಡಿಲೇ ಮಾಡುತ್ತೆ. ಖಂಡಿತವಾಗ್ಲೂ ನಿಧಾನಕ್ಕೆ ಒಂದು ಸಂತಾನ ಆಗುತ್ತೆ. ಆ ಸಂತಾನ ಆಗಬೇಕು ಅಂದರೆ ಇಲ್ಲಿ ಕುಜಶಾಂತಿ ಅಂದರೆ ಕುಜನಿಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಆರಾಧನೆ, ಸರ್ಪಕ್ಕೆ ಸಂಬಂಧಪಟ್ಟಿದ್ದ ಆಶ್ಲೇಷ ಬಲಿ ಪೂಜೆ ಮಾಡಿಕೊಡ್ಲೇಬೇಕಾಗ್ತದೆ. ಇವರು ಜೀವನದಲ್ಲಿ ಸ್ವಂತ ಮನೆಯ ಖಂಡಿತ ಇಲ್ಲಿ 4ನೇ ಮನೆ ಅಧಿಪತಿ ಹತ್ತರಲ್ಲಿದ್ದಾನೆ, ಭೂಮಿ ಯೋಗ, ಸ್ವಂತ ಮನೆ ಯೋಗ ಇರುತ್ತೆ. ಆದರೆ ಭೂಮಿ ಕಾರಕ ಕುಜ ಇಲ್ಲಿ ಶತ್ರುಗ್ರಹ ಜೊತೆ ಇರೋದ್ರಿಂದ, ಇಲ್ಲಿ ಕುಜ ಬಂದು 3ನೇ ಮನೆ ಅಧಿಪತಿಯಾಗಿ ಶನಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ಭೂಮಿ ವಿಚಾರದಲ್ಲಿ ಗಲಾಟೆಗಳು, ಮನಸ್ತಾಪಗಳು, ಲಿಟಿಗೇಷನ್ಸ್ ಆಗ್ತಕ್ಕಂಥದ್ದು, ಅಣ್ಣ ತಮ್ಮಂದ್ರ ಮಧ್ಯೆ ಗಲಾಟೆಗಳಾಗ್ತಕ್ಕಂಥದ್ದು, ದಾಯಾದಿಗಳ ಕಲಹ ಆಗ್ತಕ್ಕಂಥದ್ದು ಇವೆಲ್ಲ ಬರೋ ಚಾನ್ಸಸ್ ಇರುತ್ತೆ. ಅದ್ರ ಬಗ್ಗೆ ಇವರು ವಿಶೇಷವಾದ ಒಂದು ಆಸಕ್ತಿ ವಹಿಸಿ ಅದನ್ನು ನಿಭಾಯಿಸ್ಕೋಬೇಕಾಗ್ತದೆ. ಇವೆರಡು ದೋಷ ಬಿಟ್ಟರೆ ತಂದೆ ಆರೋಗ್ಯದಲ್ಲಿ ವಿಚಾರವಾಗಿರ್ಬೇಕಾಗ್ತದೆ, ಅಣ್ಣ ತಮ್ಮಂದ್ರ ಮಧ್ಯೆ ಜಗಳ ಆಗ್ತಕ್ಕಂಥ ಅದ್ರ ಬಗ್ಗೆ ವಿಚಾರವಾಗಿರ್ಬೇಕಾಗ್ತದೆ. ಭೂಮಿಯ ಒಂದು ಲಿಟಿಗೇಷನ್ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ನಡವಳಿಕೆ ಜೀವನದಲ್ಲಿ ಮುನ್ನಡಿಬೇಕಾಗ್ತದೆ. ಅದು ಬಿಟ್ಟರೆ ಉದ್ಯೋಗದಲ್ಲಿ ಚೆನ್ನಾಗಿದೆ, ಅದೇನು ತೊಂದರೆ ಇಲ್ಲ. ಮತ್ತು ಯಾಕಂದರೆ ನೋಡಿ ಇಲ್ಲಿ ವೃಷಭ ರಾಶಿ ಶುಕ್ರ ವರ್ಗೋತ್ತಮ ಇರೋದ್ರಿಂದ ಅದೃಷ್ಟ ಅನ್ನೋದು ಕೈ ಹಿಡಿಯುತ್ತೆ ಇವರ ಜೀವನದಲ್ಲಿ. ಶುಕ್ರ 9ನೇ ಮನೆ ಅಧಿಪತಿ 9ರಲ್ಲಿರೋದು, ಜೊತೆಲೆ ಲಗ್ನಾಧಿಪತಿ ಹೋಗಿ 9ನೇ ಮನೆ ಶುಕ್ರನ ಜೊತೆ ಇರೋದು, ಇವರಿಗೆ ಭಾಗ್ಯಸ್ಥಾನ ಅದೃಷ್ಟ ಬರುತ್ತೆ, ದೇವರ ಆಶೀರ್ವಾದ ಸಿಗುತ್ತೆ. ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಜೀವನನ ಇವರು ಸಾಧನೆ ಮಾಡಿ ಗೆದ್ದುಕೋತಾರೆ. ಇವರ ಜೀವನದಲ್ಲಿ ಏನೇ ಶುಭ ಕಾರ್ಯಗಳು ಮಾಡೋದಿದ್ರು, ಏನೇ ನಿರ್ಧಾರಗಳು ತಗೊಳ್ಳೋದಿದ್ರು, ಏನೇ ಒಂದು ಆಸ್ತಿ ಖರೀದಿ ಮಾಡೋದಿದ್ರು, ಅಥವಾ ಏನೇ ಒಂದು ಬಿಸ್ನೆಸ್ ಮಾಡೋದಿದ್ರು ಶುಕ್ರವಾರ ಮತ್ತು ಬುಧವಾರ, ಶುಕ್ರವಾರ ಮತ್ತು ಬುಧವಾರ ಅತ್ಯುತ್ತಮ ರಾಜಯೋಗ ಕೊಡ್ತದೆ ಇವ್ರ ಜೀವನದಲ್ಲಿ. ನೋಡಿ, ಬುಧ ಲಗ್ನಾಧಿಪತಿ ಬುಧವಾರ 9ರಲ್ಲಿರೋದ್ರಿಂದ ಮತ್ತು ಶುಕ್ರ 9 ಮನೆ ಅಧಿಪತಿ ಶುಕ್ರ 9ರಲ್ಲಿರೋದ್ರಿಂದ ಅದು ವರ್ಗೋತ್ತಮ ಆಗಿರೋದ್ರಿಂದ ಏನೇ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕಿದ್ರು, ಕೆಲಸ ಕಾರ್ಯಗಳು ಮಾಡಬೇಕಿದ್ರು, ಅಥವಾ ಒಂದು ಬಿಸ್ನೆಸ್ ಮಾಡಬೇಕಿದ್ರು, ಏನೇ ಒಂದು ವಾಹನ ಖರೀದಿ ಮಾಡಬೇಕಿದ್ರು, ಹೊಸ ಬಟ್ಟೆ ಖರೀದಿ ಮಾಡಬೇಕಿದ್ರು, ಧನ ಶೇಖರಣೆ ಮಾಡಬೇಕಿದ್ರು ಶುಕ್ರವಾರ ಮತ್ತು ಬುಧವಾರ ಲಕ್ಕಿ ಡೇಸ್ ಆಗ್ತದೆ ಇವ್ರಿಗೆ. ಅದೃಷ್ಟ ಕೊಡ್ತಕ್ಕಂಥ ವಾರಗಳು. ಲಕ್ಕಿ ನಂಬರ್ಸ್ ಬಂದು 6 ಮತ್ತು 5, 6 ಮತ್ತು 5 ಇವ್ರಿಗೆ ಲಕ್ಕಿ ನಂಬರ್ಸ್ ಆಗ್ತದೆ. ಸೊ ಇವ್ರ ಜೀವನದಲ್ಲಿ ಏನೇ ಒಂದು ನಂಬರ್ ಫೋನ್ಗಾಗಲಿ, ಮನೆಗಾಗಲಿ, ಗಾಡಿಗಾಗಲಿ, ವಾಹನಕ್ಕಾಗಲಿ, ಏನಕ್ಕಾಗಲಿ ನಂಬರ್ಗಳು ವಿಚಾರಕ್ಕೆ ಬರೋದಾದ್ರೆ 6 ಮತ್ತು 5 ನಂಬರ್ನ ವಿಶೇಷವಾಗಿ ಪಡ್ಕೊಳ್ಳೋದ್ರಿಂದ ಇವರು ಆ ಒಂದು ಯಶಸ್ಸು ಮತ್ತು ಸಾಧನೆ, ಕೀರ್ತಿ, ಧನ ಸಂಪಾದನೆ ಎಲ್ಲ ಪಡ್ಕೋಬೋದು. ಬಹಳ ವಿಶೇಷವಾಗಿ ಕೆಂಪು ಕಲರ್ ವಸ್ತ್ರನ ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಕೆಂಪು ಗಾಡಿಗಳ ಯೂಸ್ ಮಾಡೋ ಹಾಗಿಲ್ಲ. ಯಾಕಂದರೆ ಕುಜ ಇಲ್ಲಿ ಅಷ್ಟಮಾಧಿಪತಿಯಾಗಿ ಬಂದಿರೋದು, ರವಿ ಇಲ್ಲಿ ಅಷ್ಟಮಕ್ಕೆ ಬಂದಿರೋದು, ಒಂದು ಸ್ವಲ್ಪ ದೋಷಕಾರಿ ಆಗ್ತದೆ. ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ ಇವರು. ಅದು ಬಿಟ್ಟರೆ ಇನ್ನೆಲ್ಲ ರೀತಿಯ ಒಂದು ಯೋಗಗಳು ಜೀವನದಲ್ಲಿದೆ. ದಾಂಪತ್ಯ ಸ್ವಲ್ಪ ಮದುವೆ ಡಿಲೇ ಆಗ್ತದೆ, ಮದುವೆ ಆದ್ರೂ ಒಳ್ಳೆ ರೀತಿಯ ಒಂದು ಸಂಬಂಧ ಸಿಗ್ತದೆ, ಏನು ತೊಂದರೆ ಇರೋದಿಲ್ಲ, ಅನುಕೂಲ ಆಗ್ತದೆ. ಕೆಲಸದಲ್ಲಿ ಇರ್ತಕ್ಕಂಥ ಹುಡುಗಿನೇ ಸಿಗೋ ಚಾನ್ಸಸ್ ಇರುತ್ತೆ ಇವ್ರಿಗೂ. ಎಜುಕೇಷನ್ ಮಾಡಿರ್ತಕ್ಕಂಥ ಹುಡುಗಿನೇ ಸಿಗೋ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ಕೇತು ಮೂರನೇ ಮನೆಯಲ್ಲಿ ಇದ್ದಾನೆ, ಕೇತು ಉತ್ತಮವಾದ ಫಲಗಳನ್ನೇ ಕೊಡ್ತಾನೆ, ಏನು ತೊಂದರೆ. ಕೇತುಗೆ ಇಲ್ಲಿ ವೃಶ್ಚಿಕ ರಾಶಿ ಉತ್ತಮವಾದಂಥ ಮನೆ, ರಾಹುಗೆ ವೃಷಭ ರಾಶಿನೂ ಸಹ ಉತ್ತಮವಾದಂಥ ಮನೆ. ಶೇರ್ ಮಾರ್ಕೆಟು ಅಲ್ಲೆಲ್ಲ ದುಡ್ಡು ಇನ್ವೆಸ್ಟ್ ಮಾಡ್ಬೋದು, ಖಂಡಿತ ಲಾಭ ತಂದು ಕೊಡ್ತಾನೆ ರಾಹು ಒಂಬತ್ತನೇ ಮನೆಯಲ್ಲಿ. ಆ ವೃಷಭ ರಾಶಿ ರಾಹುಗೆ ಉತ್ತಮವಾದಂಥ ಮನೆ, ಕೇತುಗೂ ಸಹ ವೃಶ್ಚಿಕ ರಾಶಿ ಉಚ್ಚ ಸ್ಥಾನ ಕೊಡ್ತಕ್ಕಂಥ ಮನೆ ಆಗ್ತದೆ, ಉತ್ತಮ ಫಲ ಕೊಡ್ತಕ್ಕಂಥ ಮನೆಯೇ ಆಗ್ತದೆ. ಬಟ್ ಅಟ್ ಪ್ರೆಸೆಂಟ್ ಇವರಿಗೆ ಆ ರಾಹು ದಶೆ ನಡೀತಾ ಇದೆ. 2019 ಜುಲೈಯಲ್ಲೇ ರಾಹು ದಶೆ ಸ್ಟಾರ್ಟ್ ಆಗಿದೆ. 2037ವರೆಗೂ ಇರುತ್ತೆ ರಾಹು. 2000 ಆಲ್ಮೋಸ್ಟ್ 37ವರೆಗೂ ರಾಹು ದಶೆ ಇರುತ್ತೆ ಜುಲೈವರೆಗೂ. ಆ ಒಂದು ರಾಹು ದಶೆಯಲ್ಲಿ ಇವರಿಗೆ ಗುರುಭುಕ್ತಿ 2024 ಆಗಸ್ಟ್ವರೆಗೂ ಇರುತ್ತೆ. ರಾಹು ದಶೆಯಲ್ಲಿ ಗುರುಭುಕ್ತಿ 2024 ಆಗಸ್ಟ್ವರೆಗೂ ಇರುತ್ತೆ. ನಂತರ ರಾಹು ದಶೆಯಲ್ಲಿ ಶನಿ ಭುಕ್ತಿ ಆಗಸ್ಟ್ 24ರಿಂದ 27ವರೆಗೂ ಶನಿ ಭುಕ್ತಿ ಇರುತ್ತೆ. 2027ವರೆಗೂ ಶನಿ ಭುಕ್ತಿ ಇರುತ್ತೆ. ಪ್ರೆಸೆಂಟ್ ಇವಾಗ ಆಗಸ್ಟ್ವರೆಗೂ ರಾಹು ದಶೆಯಲ್ಲಿ ಗುರುಭುಕ್ತಿ ಇರುತ್ತೆ. ರಾಹು ದಶೆ ರಾಹು ಬಂದು 9ರಲ್ಲಿದ್ದಾನೆ, ಒಳ್ಳೆಯದೇ. ಗುರು 10ರಲ್ಲಿದ್ದಾನೆ, ಒಳ್ಳೇದಾಗ್ತದೆ. ಸಣ್ಣ ಪುಟ್ಟ ಇಲ್ಲಿ ಏನೇನು ಏರುಪೇರು ಆಗ್ತಾ ಇರ್ತದೆ ಆಗಾಗ. ಅದು ಬಿಟ್ಟರೆ ತುಂಬ ಜೀವನಕ್ಕೆ ತೊಂದರೆ ಕೊಡ್ತಕ್ಕಂಥದ್ದಿಲ್ಲ. ಆದರೆ ತಂದೆ ವಿಚಾರ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ರೀತಿಯ ಯೋಗಗಳು ಖಂಡಿತ ಜೀವನದಲ್ಲಿದೆ. ಯಾಕೆಂದರೆ ಆ ಪಿತೃಕಾರಕ ಅಷ್ಟಮಕ್ಕೆ ಹೋಗಿದ್ದಾನೆ, ಉಚ್ಚನಾಗಿದ್ರು ಅಷ್ಟಮಕ್ಕೆ ಹೋಗ್ಬಿಟ್ಟಿದ್ದಾನೆ. ಮತ್ತು ಒಂಬತ್ತನೇ ಮನೆ ಭಾಗ್ಯಸ್ಥಾನದಲ್ಲಿ ಕುಜ, ಶನಿ, ರಾಹು ಎಲ್ಲ ಇರೋದು. ಸ್ವಲ್ಪ ಇಲ್ಲಿ ತಂದೆ ಅಷ್ಟಮಾಧಿಪತಿ ಆಗಿ ಬಂದಿರೋದು ಕುಜ ಇಲ್ಲಿ. ಆ ತಂದೆಗೆ ಶುಗರ್ ಜಾಸ್ತಿ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಆಗ್ತಕ್ಕಂಥದ್ದು, ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಇದು ಹುಷಾರಾಗಿರ್ಬೇಕಾಗ್ತದೆ. ಅದು ಬಿಟ್ಟರೆ ಇನ್ನೆಲ್ಲ ರೀತಿಯ ಯೋಗಗಳು ಚೆನ್ನಾಗಿದೆ. ಗುರು ರಾಹು ದಶೆಯಲ್ಲಿ ಗುರು, ರಾಹುಗೆ ಗುರು ಎರಡನೇ ಮನೆಯಲ್ಲಿ ಇದ್ದಾನೆ. ಇಲ್ಲಿ ಗುರು ಲಗ್ನಕ್ಕೆ ಹತ್ತಿರ ಇದ್ದಾನೆ. ಖಂಡಿತವಾಗ್ಲೂ ಧನಾಭಿವೃದ್ಧಿ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಎಲ್ಲ ಚೆನ್ನಾಗಿ ಆಗುತ್ತೆ, ಏನು ತೊಂದರೆ ಇರೋದಿಲ್ಲ. ದೋಷ ನಿವಾರಣೆಗೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ರಾಹುಗೆ ಆಶ್ಲೇಷ ಬಲಿ ಪೂಜೆ, ಮತ್ತು ಅದು ಬಿಟ್ಟರೆ ಇನ್ನು ಇವರು ಕಂಪಲ್ಸರಿ ಬುಧ ಶುಕ್ರ ಚೆನ್ನಾಗಿರೋದ್ರಿಂದ ಶುಕ್ರವಾರ ಮತ್ತು ಬುಧವಾರ ವಿಷ್ಣು ಸ್ತೋತ್ರ ಮಾಡೋದು, ವಿಷ್ಣುವಿಗೆ ಪೂಜೆ ಮಾಡೋದ್ರಿಂದ ಅದೃಷ್ಟ ಇವ್ರ ಕೈ ಹಿಡಿಯುತ್ತೆ, ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಆ ರೀತಿಯಾದಂಥ ಯೋಗಗಳು ಖಂಡಿತ ಜಾತಕದಲ್ಲಿದೆ. ಇದಿಷ್ಟು ಒಂದು ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆ. ಏನಾದರೂ ಡೌಟ್ ಇದ್ದರೆ ನಿಮಗೆ ಮೆಸೇಜ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ.